ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಈಗ ಇಷ್ಟೊತ್ತು ಸವಿಸ್ತಾರವಾಗಿ ನಮ್ಮೆಲ್ಲ ಸ್ನೇಹಿತರು ತಿಳಿಸಿದ್ದಾರೆ ಈ ದಿನ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದಂಥ ಗೌತಮ್ ಅವರ ಪರವಾಗಿ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ಮುಲ್ಬಾಲ ತಾಲೂಕಲ್ಲಿ ಹಮ್ಮಿಕೊಳ್ಳಬೇಕು ಅಂತ ಹೇಳಿ ವಾಡಿಕೆಯಂತೆ ಈ ಗ್ರಾಮವನ್ನು ನಾವು ಆಯ್ಕೆ ಮಾಡಿಕೊಂಡು ಇಲ್ಲಿ ಬಂದು ಪ್ರಚಾರ ಕಾರ್ಯವನ್ನು ಶುರು ಮಾಡಿದ್ದೀವಿ ಈಗ ಇನ್ನೂ ಪಾಂಪ್ಲೇಟ್ ಅಲ್ಲೂ ಕೂಡ ನಮ್ಮ ಕೈ ಸೇರಿಲ್ಲ ಆದರೂ ಕೂಡ ನಮ್ಮ ಮುಲ್ಬಾಗ್ ತಾಲೂಕು ಮೂವತ್ತು ಪಂಚಾಯತಿ ಇರೋದರಿಂದ ಮೂವತ್ತು ಪಂಚಾಯಿತಿಯನ್ನು ಕೂಡ ಹೋಗಿ ಇಲ್ಲಿ ಎಲ್ಲ ಕಡೆ ಹೋಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವರು ಅವ್ರ ಅವರ ಸೀರಿಯಲ್ ನಂಬರ್ ಒಂದು ಈ ಒಂದನೇ ಸೀರಿಯಲ್ ನಂಬರ್ ಹತ್ತದ ಗುರುತಿಗೆ ಮತ ಇಡಬೇಕು ಅಂತೇಳಿ ಪ್ರಚಾರ ಮಾಡುವಂಥ ಒಂದು ಕಾರ್ಯದಲ್ಲಿ ಹೋಗಿ ಬಂದಿದ್ದೀವಿ ಸವಿಸ್ತಾರವಾಗಿ ನಮ್ಮ ಆತನ ಹೇಳಿದ್ದಾರೆ ಆಮೇಲೆ ಪೋಣಪ್ಪನವರು ಹೇಳಿದ್ದಾರೆ ನಾನು ನನ್ನನ್ನು ರಿಕ್ವೆಸ್ಟ್ ಏನು ಕೇಂದ್ರ ಸರ್ಕಾರ ಇವತ್ತು ಏನಿದೆಯೋ ಅದು ನಾವು ಏನೇನೋ ಮಾಡಿದ್ದೀವಿ ಏನೋ ಮಾಡ್ತೀವಿ ಅಂತೇಳಿ ಬಂದರು ನಿಮಗೆ ನಾನು ಬೆಂಗಳೂರು ಸಿಟಿಯಲ್ಲೋ ಬಾಂಬೆಯಲ್ಲಿರ್ತಕ್ಕಂಥ ಸಹಕಾರ ಕೇಳ್ತಾ ಇಲ್ಲ ಸಾಮಾನ್ಯ ಕುಟುಂಬಕ್ಕೆ ಏನಾದರೂ ಬಂದಿದೆಯಾ ಬಿ ಜೆ ಪಿ ಸರ್ಕಾರದಿಂದ ದಯವಿಟ್ಟು ಈ ಪ್ರಶ್ನೆ ನೀವೆಲ್ಲ ಹಾಕ್ಕೋಬೇಕಾಗಿದೆ ಅದೇ ಕಾಂಗ್ರೆಸ್ ಪಕ್ಷ ನಮ್ಮ ಸಿದ್ದರಾಮಣ್ಣವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನು ನಮ್ಮ ಬಡ ಜನತೆಗೆ ಸಾಮಾನ್ಯ ಜನರಿಗೆ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಐದು ಗ್ಯಾರಂಟಿಗಳನ್ನು ಹೇಳಿತ್ತು ಅದ್ರ ಪ್ರಕಾರ ನುಡಿದಂತೆ ನಡೆದ ಸರ್ಕಾರ ಈ ಒಂದು ಕಾಂಗ್ರೆಸ್ ಸರ್ಕಾರ ಏನು ನುಡಿಸಿದ್ದೀವೋ ಅದನ್ನು ನುಡಿದಂತೆ ನಡೀತಾ ಇದ್ದೀವಿ ಈಗ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕೆಲವು ಯೋಜನೆಗಳನ್ನು ರೂಪಿಸಿದ್ದಾರೆ ಯಾರಿಗಾಗಿ ರೂಪಿಸಿದ್ದಾರೆ ದಯವಿಟ್ಟು ಆ ಪ್ರಶ್ನೆ ಅನ್ಕೊಂಡಿದ್ದು ಏನು ಸಾಮಾನ್ಯ ಜನತೆ ಇದ್ದಾರೋ ಏನು ನಮ್ಮ ಹೆಣ್ಮಕ್ಳಿದಾರೋ ಏನು ಇದ್ದಾರೋ ಜೀವನಕ್ಕೆ ಕಷ್ಟ ಇದ್ದು ಕಷ್ಟ ಕಾರ್ಪಣೆಗಳಿಂದ ಮನೆ ಸಂಸಾರ ಅನಿಸುತ್ತೆ ಕೂಡ ಕಷ್ಟ ಆಗಿರ್ತಂಥ ಒಂದು ಸಂಸಾರಗಳಿಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿದೆ ಅದೇ ರೀತಿಯಾಗಿ ಕೇಂದ್ರ ಸರ್ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನೀಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ ಈಗ ನಮ್ಮ ರಾಜ್ಯ ಸರ್ಕಾರದ ಪರವಾಗಿ ಇದೇ ಗ್ರಾಮಕ್ಕೆ ಬಂದು ನಾವು ಐದು ಗ್ಯಾರಂಟಿಗಳದ್ದ ಒಂದು ಕಾರ್ಡ್ ಕೊಟ್ಟಾಗ ಕೆಲವರೆಲ್ಲ ಕೇಳಿ ಮಾಡ್ತಾರೆ ನಾವು ಅದು ಗ್ಯಾರಂಟಿ ಕಾರ್ಡ್ ಅಲ್ಲ ವಾರಂಟಿ ಕಾರ್ಡ್ ಅಂತೆಲ್ಲ ಮಾಡಿದ್ರು ಬಹಳ ತುಚ್ಛವಾಗಿ ಕೂಡ ಮಾತಾಡಿದ್ರು ಅವ್ರಿಗೆ ಇವತ್ತು ನಾವು ಬದಲು ಹೇಳಲ್ಲ ನಮ್ಮ ಹೆಣ್ಣು ಮಕ್ಕಳು ಹೇಳಬೇಕು ನಿಮಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ ಫಸಲ್ ಫ್ರೀ ಇದೆಯಾ ಕರೆಂಟ್ ಫ್ರೀ ಇದೆಯಾ ಅಕ್ಕಿ ಕೊಡ್ತಾ ಇದ್ದಾರಾ ಅನ್ನೋದು ನಮ್ಮ ಹೆಣ್ಣುಮಕ್ಕಳ ಉತ್ತರ ಇಲ್ಲ ಈ ಹೆಣ್ಣುಮಕ್ಳ ಉತ್ತರ ಯಾವ ರೀತಿ ಮಾಡಬೇಕು ಅಂತಂದರೆ ನಾನು ನಮ್ಮ ತಾಲೂಕಿನ ಸಮಸ್ತ ಕವಿ ಮುಗಿದು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪ್ರಾರ್ಥನೆ ಮಾಡ್ತೀನಿ ಏನು ಕಾಂಗ್ರೆಸ್ ಪಕ್ಷ ನಡೆದಂತೆ ನಡೆದಿದೆಯೋ ಅದ್ರ ಪ್ರಕಾರ ನೀವು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೌತಮ್ ಅವರಿಗೆ ತಮ್ಮ ಪವಿತ್ರವಾದ ಅಮೂಲ್ಯವಾದ ಮತವನ್ನು ಕೊಟ್ಟು ಮುಲ್ಬಾಲ್ ತಾಲೂಕಲ್ಲಿ ಅತಿ ಹೆಚ್ಚು ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಡಿಸ್ಕೊಳ್ಬೇಕು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಜೈ ಗಿನ್ ಜೈ ಗಾಂತ್